ಏನಂದ್ರೆ ಹೇಳ್ತೀನಿ, ಇಷ್ಟು ವರ್ಷ ನಾನು ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡಿದ್ಕು ಇವತ್ತು ಇಪ್ಪತ್ತೈದನೇ ದಿವಸ ಆದರೂ ನನ್ನ ಸಂಗೀತವನ್ನು ನನ್ನನ್ನು ಪ್ರಮೋಟ್ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಪ್ರೊಡ್ಯೂಸರ್, ಡೈರೆಕ್ಟರ್ ಸುನಿ ಸರ್, ಹೇಗೆ ಧನ್ಯವಾದ ಹೇಳಬೇಕು ಅರ್ಥ ಆಗ್ತಾಯಿಲ್ಲ ಸರ್ ನನಗೆ. ಏನಂದರೆ ತುಂಬ ವರ್ಕ್ ಮಾಡ್ತೀವಿ ಸರ್ ಎಲ್ಲ ಸಿನಿಮಾದಲ್ಲಿ. ಇಲ್ಲ ಸರ್, ಕೆಲಸವನ್ನು ಮೆಚ್ಕೊಂಡು ಮಾಡೋದಿಲ್ಲ ಸರ್. ಒಂದು ಪಿಕ್ಚರ್ ರಿಲೀಸ್ ನಂತರ ಮುಗೀತಪ್ಪ ಇಲ್ಲೇ ಕೆಲಸ ಅಂತಾರೆ. ಬಟ್ ಇವತ್ತು ತುಂಬ ಪ್ರಮೋಟ್ ಮಾಡಿ ಸರ್. ನನಗೆ ಇಷ್ಟೊಂದು ಯಾವ ಸಿನಿಮಾಗೂ ಇಷ್ಟೊಂದು ಕೆಲಸ ಮಾಡಿದ್ರು ಇಷ್ಟೊಂದು ಅಪ್ರಿಷಿಯೇಷನ್ ಸಿಕ್ಕಿಲ್ಲ ಸರ್. ಸುನಿ ಸರ್ ಅವ್ರಿಗೆ ಪ್ರಮೋಟ್, ಅವ್ರ ನಿರ್ದೇಶನಕ್ಕೆ ತಂದು ತನ್ನನ್ನು ಪ್ರಮೋಟ್ ಮಾಡೋಕ್ಕಿಂತ ಟೆನ್ ಟೈಮ್ಸ್ ನನ್ನನ್ನು ಮಾಡ್ತಾರೆ sir Suni sir. Thank you so much.
ತುಂಬ ಒಳ್ಳೇದಾಗಲಿ ಸರ್. ಈ ಸಿನಿಮಾಯಿಂದ ಒಂದು ನೆಕ್ಸ್ಟ್ ಲೆವೆಲ್ ಹಿಟ್ಗಳು ಮುಂದಿನ ಸಿನಿಮಾಗಳಲ್ಲಿ ನಿಮಗೆ ಸಿಗೋ ಹಾಗಾಗಲಿ sir. Thank you so much. ಈಗ ಎಡಿಟರ್.